ಹತ್ರ ತಗೋಬೇಡಿ, ಮಧುಗೌಡರ ಹತ್ರ ಸೀರೆ ತಗೋಬೇಡಿ, ಯಾರು ಕೂಡ ಯೂಟ್ಯೂಬ್ ಸೀರೆನ ಪ್ರಮೋಷನ್ ಮಾಡ್ತಾರೆ, ಇವ್ರು ಅವ್ರಿಗೆ ಪ್ರಮೋಷನ್ ಮಾಡ್ತಾರೆ. Hello, welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಮೊನ್ನೆ ಒಂದು ಸೀರೆಯನ್ನ ತಗೊಂಡಿದ್ದೆ. ಮಧುಗೌಡ ಅವರ ನಿದು ವಸ್ತ್ರ ಅನ್ನೋ ವೆಬ್ಸೈಟ್ ಅಲ್ಲಿ ನಾನು ಸೀರೆಯನ್ನ ತಗೊಂಡಿದ್ದೀನಿ ಅಂತ ಹೇಳಿದೆ. ಸೊ ಯೂಟ್ಯೂಬರ್ಸ್ ಆಗಿರೋದ್ರಿಂದ ನಾವ್ ಏನಾದ್ರೂ ತಗೊಂಡ್ವಿ ಸ್ಪೆಷಲ್ ಆಗಿತ್ತು ಅಂತ ಅನ್ಸಿದ್ರೆ ಅದನ್ನ ಶೇರ್ ಮಾಡ್ಕೊಳ್ಳೋದು ಮಾಮೂಲಿ. ಅದೇ ರೀತಿ ನಾನು ಈ ಒಂದು ಸೀರೆಯನ್ನ ತಗೊಂಡಿದ್ದೆ. ಸೊ ಈ ಸೀರೆಯ ಒಂದು ರೇಟ್ ಏನಿದೆ ಅದನ್ನು ಕೂಡ ತಿಳಿಸಿದ್ದೆ. ಇದರ ರೇಟ್ ಏನಿರ್ಬೋದು ಕಮೆಂಟ್ ಮೂಲಕ ತಿಳಿಸಿ, ನನ್ಗೇನೋ ಜಾಸ್ತಿ ಅನಿಸ್ತಿದೆ ಅಂತ ಹೇಳಿ ನಾನು ನಿಮ್ ನಿಮ್ಗೆ ಹೇಳಿದ್ದೆ. ಸೊ ಸುಮಾರಷ್ಟು ಜನ ನನಗೆ ಕಮೆಂಟ್ ಮಾಡಿದ್ರಿ. ನೋಡಿ, ಇಷ್ಟೊಂದು ಕಮೆಂಟ್ಗಳು ಬಂದಿದೆ. ಸೊ ನಾನು ಇಲ್ಲಿ ಸ್ಕ್ರೀನಲ್ಲಿ ಕೂಡ ಹಾಕ್ತೀನಿ, ಇಷ್ಟೊಂದು ಕಮೆಂಟ್ಗಳಿಗೆ ಆನ್ಸರ್ ಕೂಡ ಮಾಡ್ತೀನಿ. ಈಗ ನಾನು ರೇಟನ್ನ ಕೇಳಿದಾಗ ಎಲ್ಲರೂ ಆಲ್ಮೋಸ್ಟ್ ಸಿಕ್ಸ್ ಹಂಡ್ರೆಡ್ ಇಂದ ತೌಸಂಡ್ ಹಂಡ್ರೆಡ್ ವರ್ಗುನು ಕಮೆಂಟ್ ಮಾಡಿದ್ದೀರಾ. ಸೊ ಅವಾಗ ಗೊತ್ತಾಯ್ತು ನನಗೆ ಈ ಸೀರೆಗೆ ಜಾಸ್ತಿ ಆಯ್ತು ನಾನು ಕೊಟ್ಟಿರೋದು ಅಂತ. ಆ, ಇನ್ನೊಂದು ಏನ್ ಅನ್ಕೊಂಡೆ ಅಂದ್ರೆ, ಇವಾಗ ನಾವು ಆನ್ಲೈನ್ ಅಲ್ಲಿ ತರಿಸ್ತೀವಿ ಅಂತ ಅಂದಾಗ ಟ್ಯಾಕ್ಸಸ್ಸು ಮತ್ತೆ ಶಿಪ್ಪಿಂಗ್ ಚಾರ್ಜ್ ಎಲ್ಲ ಆ್ಯಡ್ ಮಾಡಿಬಿಟ್ಟು ಅವರು ಕಳಿಸ್ತಾರೆ, ಹಾಗಾಗಿ ಏನಾದರೂ ಜಾಸ್ತಿ ಆಯ್ತಾ ಅಂತ ಅನ್ನಿಸ್ತು. ಅದಾದ್ಮೇಲೆ ತುಂಬಾ ಟ್ರಾನ್ಸ್ಪರೆಂಟ್ ಇದೆ ಸೀರೆ ಅಂತ ಹೇಳಿದ್ರಿ. ಹೌದು, ನನಗೂ ಹಾಗೆ ಅನ್ನಿಸ್ತಾ ಇದೆ. ಸೊ ಹಾಗೆ ಅನ್ನಿಸ್ತಾ ಇದೆ ಅನ್ನೋಕ್ಕಿಂತ ಹೌದು, ತುಂಬಾ ಟ್ರಾನ್ಸ್ಪರೆಂಟ್ ಇದೆ ಈ ಸೀರೆ. ನೋಡಿ, ಸಿಂಗಲ್ ಪಿನ್ ಎಲ್ಲ ಮಾಡೋದಕ್ಕೆ ಸೊ ನೋಡ್ಬೋದು, ಸಿಂಗಲ್ ಪಿನ್ ಎಲ್ಲ ಮಾಡೋದಕ್ಕೆ ಆಗಲ್ಲ ಈ ಸೀರೆನ. ಸೊ ಫೋಲ್ಡಿಂಗ್ ಮಾಡಿನೇ ಸರಿಗೆಲ್ಲ ಹಾಕೊಂಡ್ಬೇಕು. ಸೊ ಸಾಫ್ಟ್ ಮತ್ತೆ ಸ್ಮೂತ್ ಆಗಂತೂ ಇದೆ. ಅಷ್ಟೇ ಅಲ್ಲದೆ ಒಬ್ರು ಯಾರೋ ನನಗೆ ಪಾಲಿ ಇದು ಸಿಲ್ಕ್ ಸೀರೆ ಅಲ್ಲ, ಸೆಮಿ ಸಿಲ್ಕ್ ಸೀರೆ ಅಲ್ಲ, ಪಾಲಿಸ್ಟರ್ ಸೀರೆ ಅಂತ ಹೇಳಿ ಹೇಳಿದ್ರು. ಇಲ್ಲ ಸಿಸ್ಟರ್, ಇದು ಸಿಲ್ಕ್ ಸೀರೆನೇ. ಸೊ ನಿಮ್ಗೆ ಅಲ್ಲೇನಾದ್ರು ಪಾಲಿಸ್ಟರ್ ಸೆಮಿ ಸಿಲ್ಕ್ ಸೀರೆನೇ ಪಾಲಿಸ್ಟರ್ ತರ ಕಾಣಿಸ್ತಿದೆಯಾ ಗೊತ್ತಿಲ್ಲ. ಕಲರ್ ಮಾತ್ರ ವಿಡಿಯೋದಲ್ಲಿ ಏನಿದೆ ಸೊ ಅದೇ ಕಲರೇ ಕಾಣಿಸ್ತಾ ಇರೋದು. ಲೈಟ್ ವೇಟ್ ಅಂತೂ ಇದೆ ಸೀರೆ, ಲೈಟ್ ವೇಟ್ ಆಗಿದೆ. ನಾನು ಅಲ್ಲಿ ಪಿಕ್ಚರನ್ನ ನೋಡಿದಾಗ ನನಗೆ ಇಷ್ಟ ಆಗಿ ತಗೊಂಡಿದ್ದೆ. ಅಷ್ಟೇ ಅಲ್ಲದೆ ಸುಮಾರಷ್ಟು ಜನ ನನಗೆ ಬೇರೆಯವ್ರ ಕಡೆಯಿಂದ ತರಿಸ್ಬೋದಾಗಿತ್ತಲ್ವಾ, ಅವ್ರ ಕಡೆಯಿಂದಾನೇ ತರಿಸ್ಬೇಕಾ ಅಥವಾ ಅಂಗಡಿಲಿ ನೀವೇ ಹೋಗಿ ತಗೊಂಬೋದಲ್ವಾ ಅಂತ. ನಾವು ಅಂಗಡಿಲಿ ಎಷ್ಟೋ ತಗೊಂತೀವಿ, ಬೇರೆಯವ್ರ ಕಡೆನೂ ತರಿಸಿರ್ತೀವಿ. ಒಂದ್ ಸೀರೆ ಏನೋ ಇಷ್ಟ ಆಯ್ತು ಅಂದ್ರೆ ಆ ಸೀರೆನ ಅವರಿಂದ ತರ್ಸೋದು ತಪ್ಪು ಅಂತ ನನಗೆ ಅನಿಸ್ತಾ ಇಲ್ಲ, ಅನ್ಸ್ಲಿಲ್ಲ. ಸೊ ನಾನು ನಿಖಿಲ್ ನಿಶಾ ವ್ಲಾಗ್ಸು, ಮಧುಗೌಡ ವ್ಲಾಗ್ಸು ನೋಡ್ತಾ ಇರ್ತಾ ಇದ್ದೆ. ಆವಾಗ ನನಗೆ ಈ ವೆಬ್ಸೈಟಲ್ಲಿ ಸೀರೆಗಳೆಲ್ಲ ಕಲೆಕ್ಷನ್ಸ್ ಎಲ್ಲ ನೋಡುವಾಗ ನನಗೆ ಈ ಸೀರೆ ಇಷ್ಟ ಆಗಿತ್ತು. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ ಔಟ್ ಆಫ್ ಸ್ಟಾಕ್ ಆಗಿತ್ತು. ಔಟ್ ಆಫ್ ಸ್ಟಾಕ್ ಅಂದ್ರೆ ಆಲ್ಮೋಸ್ಟ್ ಇಷ್ಟಪಟ್ಟಿನೇ ಈ ಸೀರೆಗಳನ್ನೆಲ್ಲ ಪರ್ಚೇಸ್ ಮಾಡಿರ್ತಾರೆ. ಸ್ಟಾಕ್ ಖಾಲಿಯಾಗಿ ಮತ್ತೆ ರೀಸ್ಟಾಕ್ ಮಾಡಿದಾಗ ನನಗೆ ಈ ಸೀರೆ ಮತ್ತೆ ಸಿಕ್ತು. ಈ ಕಲರ್ ಇಷ್ಟ ಆಗಿತ್ತು, ಈ ತರ ಬಾರ್ಡರ್ ಇಷ್ಟ ಆಗಿತ್ತು, ಹಾಗಾಗಿ ತಗೊಂಡೆ ಅಂತಾನು ಹೇಳ್ದೆ ನಾನು. ಕಲರ್ ಈ ಕಲರ್ ಬೇಕಾಗಿತ್ತು, ಹಾಗಾಗಿ ತಗೊಂಡೆ ಅನ್ನೋದನ್ನು ಕೂಡ ನಾನು ಹೇಳಿದೆ. ಇನ್ನೊಂದೇನಂದ್ರೆ ಒಬ್ರು ಕಮೆಂಟ್ ಮಾಡಿ ಮಾಡಿದೀರಾ ಹೇಗೆ ಅಂದ್ರೆ, ಕೊಟ್ಟೋನ್ ಕೋಡಂಗಿ ಈಸ್ಕೊಂಡವನು ಡ್ಯಾಶ್ ಡ್ಯಾಶ್ ಅಂತ.
ಕಮ್ಮಿ ಅದು ಗಾದೆ ಇರೋದೇ ಬೇರೆ ಸರ್, ಬಟ್ ನೀವು ಗಾದೆ ಅದನ್ನ ಕನ್ವರ್ಟ್ ಮಾಡಿರೋದೇ ಬೇರೆ. ಸೊ ಆನ್ಲೈನಲ್ಲಿ ತಗೊಂತೀವಿ ಅಂತಂದ್ರೆ ಮರ್ಯಾದೆ ಇಲ್ಲದೆ ತಗೊಂಡಿರ್ತೀವ ನಾವು ಸೀರೆ ಎಲ್ಲ, ಅಥವಾ ಏನೋ ಬಟ್ಟೆ ತಗೊಂತೀವಿ ಅಂದ್ರೆ ಏನು ಮರ್ಯಾದೆ ಇಲ್ಲದೆ ತಗೊಂತೀವಿ ಅಂತಾನ. ಸ್ವಲ್ಪ ಕಮೆಂಟ್ ಮಾಡುವಾಗ ನೋಡ್ಕೊಂಡು ಕಮೆಂಟ್ ಮಾಡಿ. ಆ್ಯಂಡ್ ಅಲ್ಲ, ಆಮೇಲೆ ಸುಮಾರಷ್ಟು ಕಮೆಂಟ್ಗಳು ಮತ್ತೆ ಏನೋ ಬಂದಿದೆ ಅಂದ್ರೆ ನೀವು ಅಲ್ಲೇ ಯಾಕೆ ತಗೋಬೇಕಾಗಿತ್ತು, ಯಾಕೆ ತಗೊಂಡ್ರಿ, ಅಂಥವ್ರಿಗೆಲ್ಲ ಲಾಭ ಮಾಡ್ತೀರಾ, ಅಂಥವ್ರನ್ನೆಲ್ಲ ಬೆಳೆಸ್ತೀರಾ ಅಂತ ಹೇಳಿ. ನಾನು ಕೊಡೋ ಈ ಸೀರೆ ಬೆಲೆಯಿಂದನೇ ಅವ್ರು ದೊಡ್ಡವ್ರಾಗ್ಬಿಡಲ್ಲ. ಅಷ್ಟೇ ಅಲ್ಲದೆ ಇನ್ನೊಂದಿನ ಅವ್ರ ಹತ್ರನೇ ತಗೋಬೇಕು ಅಂತ ನನಗೇನಿರ್ಲಿಲ್ಲ, ನನಗೆ ಇಷ್ಟ ಆಯಿತು ಈ ಸೀರೆ ಅಂತ ನಾನು ತಗೊಂಡೆ. ನಮ್ಮ ಹತ್ರ ಇದೆ, ನಿಮ್ಮ ಹತ್ರ ಇದೆ ಅಂತ ಇವಾಗ ಕಮೆಂಟ್ ಮಾಡ್ತಾ ಇದ್ದೀರಾ. ಇವರೆಲ್ಲ ಗೊತ್ತಾಗಿರೋದೇ ಇವಾಗ ನನ್ನ ವಿಡಿಯೋ ನೋಡಿ ಕಮೆಂಟ್ ಮಾಡೋದ್ಮೇಲೆ ಅಲ್ವಾ. ಸೊ ಇನ್ಮೇಲೆ ಬೇರೆಯವ್ರ ವೆಬ್ಸೈಟಲ್ಲಿ ಬೇರೆ ಇದ್ರಲ್ಲಿ ಚೆನ್ನಾಗಿತ್ತು ಅಂದರೆ ತೊಗೊತೀನಿ. ಬಟ್ ಈ ಸೀರೆ ತಗೊಂಡ್ಮೇಲೆ ನನಗೆ ಅನ್ನಿಸ್ತಾ ಇದೆ, ನಾನು ಫಸ್ಟ್ ಟೈಮ್ ಆನ್ಲೈನಲ್ಲಿ ಸೀರೆಯನ್ನು ಪರ್ಚೇಸ್ ಮಾಡಿರೋದು. ಇನ್ನು ಮುಂದೆ ನಾನು ಆನ್ಲೈನಲ್ಲಿ ಸೀರೆ ಪರ್ಚೇಸ್ ಮಾಡುವಾಗ ತುಂಬ ಯೋಚನೆ ಮಾಡಬೇಕು ಅಂತ. ಓಕೆ, ಅಷ್ಟೇ ಅಲ್ಲದೆ ಕೆಲವೊಂದು ಕಮೆಂಟ್ಗಳು ಬಂದಿತ್ತು ನನಗೆ, ತೊಳೆದು ನೋಡಿ ಸಿಸ್ಟರ್ ಬಣ್ಣ ಹೋಗುತ್ತೆ ಅಂತ. ಓಕೆ, ಅದನ್ನು ನಾನು ನಿಮ್ಮ ಮುಂದೆನೇ ಟೆಸ್ಟ್ ಮಾಡ್ತೀನಿ. ನಾನು ಈ ಸೀರೆನ ಮೊನ್ನೆ ವಿಡಿಯೋಗೋಸ್ಕರ ಅಂದರೆ ಅನ್ಪ್ಯಾಕಿಂಗ್ ಮಾಡಿದೆ ಅಲ್ವಾ, ಅನ್ಪ್ಯಾಕಿಂಗ್ ಮಾಡಿದ್ಮೇಲೆ ನಾನು ಓಪನ್ನೇ ಮಾಡಿಲ್ಲ, ಹಾಗೆ ಇಟ್ಬಿಟ್ಟಿದ್ದೀನಿ ಈ ಸೀರೆನ. ಇವಾಗ ನಿಮ್ಮ ಮುಂದೆನೇ ತೊಳೆದು ತೋರಿಸ್ತೀನಿ, ಆಮೇಲೆ ಗೊತ್ತಾಗುತ್ತೆ ಬಣ್ಣ ಹೋಗುತ್ತೋ ಇಲ್ವೋ ಅಂತ. ಅದಾದಮೇಲೆ ಆಲ್ಮೋಸ್ಟ್ ಎಲ್ಲರೂ ಅಷ್ಟೇ, ನಮ್ಮೂರಲ್ಲಿ ಫೋರ್ ಹಂಡ್ರೆಡ್ ಇದೆ, ನೈನ್ ಫೋರ್ ಹಂಡ್ರೆಡ್ ಫೋರ್ ಹಂಡ್ರೆಡಿಗೆಲ್ಲ ಸಿಗಲ್ಲ ಈ ಥರ ಸೀರೆ. ಯಾಕೆಂದರೆ ಸೆಮಿ ಸಿಲ್ಕ್ ಸೀರೆ ಕ್ವಾಲಿಟಿಯಲ್ಲೂ ಕೂಡ ಡಿಫ್ರೆನ್ಸ್ ಇರುತ್ತೆ. ಇದೇ ಥರ ಸೀರೆಗಳು ಬೇರೆದ್ರಲ್ಲೂ ಇರುತ್ತೆ, ಪಾಲಿಸ್ಟರಲ್ಲಿ ಶಿಫಾನಲ್ಲಿ ಈ ಥರ ಸಿಗುತ್ತೆ. ಬಟ್ ಇದು ಸೆಮಿ ಸಿಲ್ಕ್ ಆಗಿರೋದ್ರಿಂದ ಕಾಸ್ಟ್ ಇರುತ್ತೆ. ಆದರೆ ಕಾಸ್ಟ್ ಅಂತ ಅಂದರೆ ಇದಕ್ಕೆ ಸ್ವಲ್ಪ ಜಾಸ್ತಿ ಆಯಿತು ಅಂತಾನೆ ನನಗೂ ಅನಿಸ್ತು. ನೀವು ಅದೇ ಥರ ಕಮೆಂಟ್ ಮಾಡಿದ. ಹಾಂ, ಅಷ್ಟೇ ಅಲ್ಲದೆ ಸುಮಾರಷ್ಟು ಜನ ಮಧುಗೌಡ ಅವ್ರ ಹತ್ರ ಸೀರೆ ತಗೋಬೇಡಿ, ನಿದು ವಸ್ ವಸ್ತ್ರ ಏನಿದೆ ಅಲ್ಲಿ ತೌಸಂಡ್ಗಿಂತ ಮೇಲೇನೆ ಇದೆ, ಕ್ವಾಲಿಟಿಗೆ ತಕ್ಕ ಹಾಗೆ ಅಥವಾ ಸೆಮಿ ಸಿಲ್ಕ್ ಅಂದರೆ ಸ್ವಲ್ಪ ಕಾಸ್ಟ್ ಜಾಸ್ತಿನೇ ಇರುತ್ತೆ. ಆದರೆ ಇಷ್ಟು ಪ್ರೈಸ್ ಇದು ಇನ್ನೂ ಜಾಸ್ತಿ ಅಂತ ಹೇಳ್ಬೋದು. ಆಮೇಲೆ ನಿದು ವಸ್ತ್ರ ಹತ್ರ ತಗೋಬೇಡಿ, ಮಧುಗೌಡರ ಹತ್ರ ಸೀರೆ ತಗೋಬೇಡಿ ಅಂತ ಎಲ್ಲ ಹೇಳ್ತೀರಾ. ದಯವಿಟ್ಟು ಯಾರ ಬಗ್ಗೆನೂ ಆ ಥರ ಪೋಟ್ರೆ ಮಾಡೋದು ತಪ್ಪು ಅನ್ಸುತ್ತೆ. ಅವ್ರವ್ರ ಇಷ್ಟ ತಗೋತಾರೆ, ಬೇಡ ಅಂದ್ರೆ ರಿಟರ್ನ್ ಮಾಡ್ಬೋದು. ಬಟ್ ಇನ್ನೊಂದು ಏನು ಅಂದ್ರೆ ನನ್ಗೆ ಇಷ್ಟ ಆಗದೆ ಇರೋದು, ಇಲ್ಲಿ ರಿಟರ್ನ್ ಆಪ್ಷನ್ಸ್ ಇಲ್ಲ, ಎಕ್ಸ್ಚೇಂಜ್ ಆಪ್ಷನ್ ಮಾತ್ರ. ಅದು ಟೂ ಡೇಸ್ ಮಾತ್ರ. ಈ ಸೀರೆ ಏನಾದ್ರು ತಗೊಂಡ್ವಿ ಅಂತಂದ್ರೆ ಎರಡು ದಿನದಲ್ಲಿ ಅದನ್ನ ಡ್ಯಾಮೇಜ್ ಏನಾದ್ರು ಆದ್ರೆ, ಅಥವಾ ನೀವು ಹೇಳಿರೋ ಸೀರೆಗೂ ಇದಕ್ಕೂ ಏನಾದ್ರು ಬಣ್ಣದಲ್ಲೋ ಅಥವಾ ಏನೋ ಡಿಸೈನಲ್ಲೋ ಡಿಫ್ರೆನ್ಸ್ ಇದ್ರೆ ಅದನ್ನ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ರಿಟರ್ನ್ ಮಾಡೋಕ್ಕೆ ಆಪ್ಷನ್ಸ್ ಇಲ್ಲ. ಅದು ಟೂ ಡೇಸ್ ಅಲ್ಲಿ ನೀವು ಎಕ್ಸ್ಚೇಂಜ್ ಮಾಡಬೇಕು, ಆ ಒಂದು ಆಪ್ಷನ್ಸ್ ಇದೆ. ಆ ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ ತರ್ಸ್ಕೊಂಡ್ಮೇಲೆ ಈ ರೀತಿ ಎಲ್ಲ ಮಾತಾಡಬಾರ್ದು ಅಂತ. ನಾನು ಲಾಸ್ಟ್ ವಿಡಿಯೋದಲ್ಲಿ ಈ ಸೀರೆ ಬಗ್ಗೆ ಆಗ್ಲಿ ಅಥವಾ ತರ್ಸ್ಕೊಂಡಿರುವಂತಹ ವ್ಯಕ್ತಿ ಬಗ್ಗೆ ಆಗ್ಲಿ ನಾನೇನು ಮಾತಾಡಿಲ್ಲ, ಹೇಳ್ತಿರೋದು ಸೀರೆ ಕಾಸ್ಟ್ ಜಾಸ್ತಿ ಆಯಿತು ಅಂತ ಮಾತ್ರ ಹೇಳಿರೋದು. ನಿಮ್ ನಿಮ್ ಕಮೆಂಟ್ಗಳೇ ನೀವು ನೀವೇ ಮಾತಾಡಿರೋದು, ನೀವು ನೀವೇ ನನಗೆ ಸಲಹೆ ಕೊಟ್ಟಿರೋದು, ನೀವೇ ಪ್ರೈಸ್ ಎಲ್ಲ ಮೆನ್ಷನ್ ಮಾಡಿರೋದು. ಸೊ ಪ್ರೈಸು ನನ್ನ ಪ್ರಕಾರ ಜಾಸ್ತಿ ಆಯಿತು. ಪ್ರೈಸ್ ಬಗ್ಗೆ ನಾನು ಏನು ಮಾತಾಡಲ್ಲ, ಬಟ್ ಕ್ವಾಲಿಟಿ ಓಕೆ ಇದೆ. ಅದಾದ ಮೇಲೆ ಇದು ಕ್ರೇಪ್ ಸಿಲ್ಕ್ ಅಲ್ಲ, ಪಾಲಿಸ್ಟರ್ ತರ ಇದೆ ಅಂತ ಒಬ್ರು ಕಮೆಂಟ್ ಮಾಡಿದ್ದೀರಾ. ಇಲ್ಲ ಸಿಸ್ಟರ್, ಇದು ಸೆಮಿ ಸಿಲ್ಕ್ ಸ್ಯಾರಿನೇ. ಸೊ ಕ್ರೇಪ್ ಸೆಮಿ ಸಿಲ್ಕ್ ಸ್ಯಾರಿನೇ, ಪಾಲಿಸ್ಟರ್ ಏನು ಅಲ್ಲ, ಆ ಥರ ಕಾಣಿಸುತ್ತೆ ಅನ್ಸುತ್ತೆ. ಸೊ ಪ್ರೈಸು ತುಂಬಾ ಲೋ ಅಂದ್ರೆ ಸಿಕ್ಸ್ ಹಂಡ್ರೆಡ್ ಫೈವ್ ಹಂಡ್ರೆಡ್ಗೆಲ್ಲ ಬರಲ್ಲ ಈ ತರ ಸೀರೆಗಳು. ಮಿನಿಮಮ್ ಅಂದ್ರೂ ಇರುತ್ತೆ, ಒನ್ ಕೆ ವರ್ಗುನು ಇರುತ್ತೆ. ಇಲ್ಲೊಂದು ಕಮೆಂಟ್ ಇದೆ, ನಾನು ಯಾರ್ಯಾರ್ದು ಕಮೆಂಟ್ಗಳು ಏನಿರುತ್ತೆ ಆ ಕಮೆಂಟ್ಗೆ ಏನು ಆನ್ಸರ್ ಮಾಡ್ತಾ ಇದ್ದೀನಿ ಅದನ್ನೆಲ್ಲ ಇಲ್ಲಿ ಸೈಡಲ್ಲಿ ಮೆನ್ಷನ್ ಕೂಡ ಮಾಡಿರ್ತೀನಿ. ಅಷ್ಟು ಕ್ವಾಲಿಟಿ ಚೆನ್ನಾಗಿಲ್ಲ, ಯಾರು ತಗೋಬೇಡಿ, ಮೋಸ ಮಾಡ್ತಾರೆ. ನಾನು ತಗೊಂಡಿದ್ದೆ ಅಷ್ಟು ಅಮೌಂಟಿಗೆ ವರ್ತಲ್ಲ ಅಂತ ಅನ್ನಿಸ್ತು. ಈ ಸ್ಯಾರಿ ತಗೊಂಡ್ಮೇಲೆ ನನಗೆ ವರ್ತಲ್ಲ ಅನ್ನಿಸ್ತು. ಯೂಟ್ಯೂಬರ್ಸ್ ಅವರಿಗೆ ಪ್ರಮೋಷನ್ ಮಾಡ್ತಾರೆ, ಇವ್ರು ಅವ್ರಿಗೆ ಪ್ರಮೋಷನ್ ಮಾಡ್ತಾರೆ, ಅವ್ರು ಇವ್ರಿಗೆ ಪ್ರಮೋಷನ್ ಮಾಡ್ತಾರೆ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಸೊ ಯಾರು ತಗೋಬೇಡಿ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಂತೀರಂತ ಒಬ್ರು ಕಮೆಂಟ್ ಮಾಡಿದ್ದಾರೆ. ಅಂದ್ರೆ ಯೂಟ್ಯೂಬರ್ಸು, ನಾನೊಬ್ಬ ಯೂಟ್ಯೂಬರ್ ಆಗಿ ನಾನು ಮಧುಗೌಡ ಸಿಸ್ಟರ್ಗೆ ಪ್ರಮೋಷನ್ ಮಾಡ್ತಾ ಇದ್ದೀನಿ ಅಥವಾ ಅವರು ನಮಗೆ ಪ್ರಮೋಷನ್ ಮಾಡ್ತಾರೆ ಅಂತ ಹೇಳಿ ಕಮೆಂಟ್ ಬಂದಿದೆ. ದೇವ್ರಾಣೆಗೂ ಇಲ್ಲ ಸಿಸ್ಟರ್, ನಾನು ಯಾರಿಗೂ ಕೂಡ ಪ್ರಮೋಷನ್ ಮಾಡ್ತಿಲ್ಲ. ಆ್ಯಂಡ್ ಈ ಸ್ಯಾರಿನ ನಾನು ತಗೊಂಡ್ಬಿಟ್ಟು ನಿಮ್ಮ ಮುಂದೆ ಪ್ರಮೋಷನ್ಗಂತೂ ಬಂದಿಲ್ಲ, ಪ್ರಮ ಇರೋದನ್ನ ಹೇಳಿದ್ದೀನಿ, ನಾನು ಪ್ರಮೋಷನ್ ಏನೂ ಮಾಡ್ತಾ ಇಲ್ಲ. ಹಂಗಂತ ಎಲ್ಲ ಯೂಟ್ಯೂಬರ್ಸು ಒಂದೇ ರೀತಿಯಾಗಿ ಇರಲ್ಲ, ಒಂದೇ ರೀತಿಯಾಗಿ ಅಳತೆ ಮಾಡಬೇಡಿ. ಅವ್ರು ನನಗೆ ಪ್ರಮೋಷನ್ ಮಾಡೋಷ್ಟು ನಾನು ಇನ್ನೂ ಬೆಳೆದಿಲ್ಲ ಸಿಸ್ಟರ್. ಆ್ಯಂಡ್ ನಾನು ಪ್ರಮೋಷನ್ ಮಾಡೋದಕ್ಕೆ ಒಪ್ಕೊಳ್ಳೋದು ಇಲ್ಲ. ಆ್ಯಂಡ್ ಅವ್ರಿಗೆ ಪ್ರಮೋಷನ್ಸ್ ಅಂತೂ ಅದು ಏನೂ ಗೊತ್ತಿಲ್ಲ. ಬಟ್ ಏನು ಅಂತಂದರೆ ಪ್ರಮೋಷನ್ ಎಲ್ಲ ಏನಿಲ್ಲ, ನಾನು ಇರೋದನ್ನ ಇರೋ ಹಾಗೆ ಹೇಳಿರೋದು. ಹಂಗೆ ಓಕೆ, ಈಗೆಲ್ಲ ಕಮೆಂಟ್ಗಳಿಗೂ ನಾನು ಆನ್ಸರ್ ಮಾಡಿದ್ದೀನಿ. ಆ್ಯಂಡ್ ಕಮೆಂಟ್ ಕೂಡ ನಾನು ಸೈಡಲ್ಲಿ ಮೆನ್ಷನ್ ಮಾಡಿರ್ತೀನಿ. ನನ್ನ ಪ್ರಕಾರ ಜಾಸ್ತಿ ಆಗಿದೆ ಅನ್ನೋದು ನಿಜಾನೇ. ಸೊ ನಿಮ್ಮ ಕಮೆಂಟ್ಗಳು ಅಷ್ಟೇ ಇದೆ. ಬಟ್ ತುಂಬ ಲೋ ಆಗಿ five hundred, four hundred, six, seven ಅಂತ ಎಲ್ಲ ಇರಲ್ಲ. ಇದು ಕ್ರೇಪ್ ಸಿಲ್ಕ್ ಸ್ಯಾರಿ, ಸೊ ನಿಜ ಇದು ಪಾಲಿಸ್ಟರ್ ಎಲ್ಲ ಅಲ್ಲ, ಕ್ರೇಪ್ ಸಿಲ್ಕ್ ಸ್ಯಾರಿನೇ ಆಗಿರೋದ್ರಿಂದ ಸೊ ಒಂದು ತೌಸಂಡ್ ತೌಸಂಡ್ ಹಂಡ್ರೆಡ್ ರೇಂಜಿಗಂತೂ ಇರುತ್ತೆ ನನ್ನ ಪ್ರಕಾರ. ನೋಡೋಣ, ಈಗ ಮೋಸ್ಟ್ ಇಂಪಾರ್ಟೆಂಟ್ ಈ ಸೀರೆಯ ಬಣ್ಣ ಹೋಗುತ್ತೆ, ತೊಳೆದು ನೋಡಿ ಅಂತ ಒಂದ್ ಎರಡು ಮೂರು ಕಮೆಂಟ್ ಬಂದಿತ್ತು. ಅದಕ್ಕೋಸ್ಕರ ನಿಮ್ಮ ಮುಂದೆನೆ ಇವಾಗ ಈ ಸೀರೆನ ತೊಳೆದು ನೋಡೋಣ, ಓಕೆನಾ? ಬನ್ನಿ. ಓಕೆ, ಇವಾಗ ಬಣ್ಣ ಹೋಗುತ್ತೋ ಇಲ್ವಾ ಅಂತ ನೋಡೋಣ. ಈ ಸೀರೆನ ಚೆಕ್ ಮಾಡೋಣ. ಇಲ್ಲೇ ಇಟ್ಕೊಂಡಿದ್ದೀನಿ ನಾನು. ಸೊ ಕಮೆಂಟ್ ಏನು ಮಾಡಿದ್ರಿ ಅಲ್ವಾ, ಬಣ್ಣ ಹೋಗುತ್ತೆ ಸಿಸ್ಟರ್, ಸೀರೆನ ತೊಳೆದು ನೋಡಿ ಅಂತ. ಇವಾಗ ತೊಳೆದು ನೋಡೋಣ ಸೀರೆನ, ಓಕೆನಾ? ನೋಡಿ, ಇಲ್ಲಿ ಇಲ್ಲಿ ನೀರು ಇಟ್ಕೊಂಡಿದ್ದೀನಿ.
ಇವಾಗ ಬಕೆಟಲ್ಲಿ ನೀರಿದೆ ನೋಡ್ಬೋದು ನೀವು. ಈಗ ನಾನು ಸೀರೆನ ಹಾಕ್ತಾ ಇದ್ದೀನಿ ಬಕೆಟ್ಗೆ. ಸೊ ಬಕೆಟಲ್ಲಿ ನೀರಲ್ಲಿ ಏನು ಹಾಕಿಲ್ಲ, ಮತ್ತು ಅದನ್ನು ಹೇಳೋರಿದ್ದೀರಾ ಬಕೆಟಲ್ಲಿ ಏನೋ ಹಾಕಿದ್ದೀರಾ ಅಂತ.
ಸೊ ತುಂಬ ಹಾರ್ಡಾಗಿ ನಾನು ಉಜ್ಜಲಿಲ್ಲ, ಜಸ್ಟ್ ಹಾಗೆ ಸ್ಮೂತಾಗಿ ಉಜ್ಜಿದೆ. ಸೊ ಆ ಥರ ಮಾಡಿದಾಗಲೂ ನನಗೇನು ಕಲರ್ ಹೋಗ್ತಿದೆ ಅಂತ ಅನ್ನಿಸ್ಲಿಲ್ಲ. ಅದಾದಮೇಲೆ ನಾನು ಪೂರ್ತಿ ಸೀರೆನ ಅದ್ರ ಒಳಗಡೆ ಹಾಕಿದೆ. ಇನ್ನೊಂದು ಏನು ಅಂದರೆ, ಈ ಥರ ಸೀರೆಗಳನ್ನೆಲ್ಲ ತೊಳೆಯುವಾಗ ಸೊ ತಣ್ಣೀರನ್ನು ಬಳಸಬೇಕು. ಅಂದರೆ ಡ್ರೈ ವಾಶಿಗೆಲ್ಲ ಕೊಡೋಕ್ಕಾಗಲ್ಲ ಅನ್ನೋರು, ಹಳ್ಳಿಗಳಲ್ಲಿ ಇರೋರಿಗೆಲ್ಲ ಡ್ರೈ ವಾಶು ಅದೆಲ್ಲ ಕೊಡೋದಕ್ಕಾಗೋದಿಲ್ಲ. ಸೊ ಅವರು ಈ ಥರ ಹ್ಯಾಂಡ್ ವಾಶ್ ಮಾಡ್ತಾರೆ. ಹಾಗಾಗಿ ನನ್ಗೆ ಗೊತ್ತಿರೋ ಟೆಕ್ನಿಕ್ ಇದೊಂದೇ, ಅಂದರೆ ತಣ್ಣೀರಲ್ಲಿ ಈ ಥರ ಅದ್ದಿ ಹಾಕ್ಬೋದು. ಅಂದರೆ ಹಾಕ್ಕೊಂಡೋದಾಗ ಸ್ವ ಸ್ವಲ್ಪ ಸ್ವೆಟ್ ಸ್ಮೆಲ್ ಏನಾದ್ರು ಆಗಿರುತ್ತೆ ಅಂದಾಗ ಈ ರೀತಿ ನೀವು ವಾಶ್ ಮಾಡ್ಬೋದು. ತುಂಬ ಹಾರ್ಡಾಗಿ ಉಜ್ಜಬಾರ್ದು, ಡಿಟರ್ಜೆಂಟ್ ಬಳಸಬಾರ್ದು. ಅದಷ್ಟೇ ಅಲ್ಲದೆ ಬಿಸಿನೀರು ಮತ್ತು ನೆನೆ ಇಡೋದು ಈ ಥರ ಎಲ್ಲ ಮಾಡೋದ್ರಿಂದ ತುಂಬ ಸೀರೆ ಅಂದರೆ ಡ್ಯಾಮೇಜ್ ಆಗೋ ಚಾನ್ಸಸ್ಸು, ಕ್ವಾಲಿಟಿ ಡಲ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ನಾನು ಇವಾಗ ಇದನ್ನು ತಣ್ಣೀರಲ್ಲಿ ಅದ್ದುತ್ತಾ ಇದ್ದೀನಿ. ಸೊ ಸಾಮಾನ್ಯವಾಗಿ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿಗಳು ಬಣ್ಣವನ್ನು ಬಿಡುತ್ತೆ. ಅಂದರೆ ಫಸ್ಟು ಸೆಕೆಂಡ್ ವಾಶ್ ಎಲ್ಲ ಮಾಡಿದಾಗ ತೊಳೆದಾಗ ಬಣ್ಣ ಬಿಡೋದು ಸಾಮಾನ್ಯನೇ. ಇದು ನಾನು ಅವ್ರ ಹತ್ರ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಬಣ್ಣ ಬಿಡುತ್ತಿದೆ ಹೀಗೆಲ್ಲ ಕಮೆಂಟ್ ಮಾಡ್ತಿದ್ರಿ ಅಲ್ವಾ. ಸೊ ಅದಕ್ಕೆ ನಿಮಗೆ ತೋರ್ಸೋಣ ಅಂತ ಬರೀ ನಾನು ಬಣ್ಣ ಬಿಡೋದನ್ನು ತೋರ್ಸೋದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಲಿಲ್ಲ. ನಾನು ತೊಳೆದ ಮೇಲೆ ಅಂದರೆ ಬಣ್ಣ ಬಿಡುತ್ತೆ ಅಂದರೆ ಅಲ್ವಾ, ಬಣ್ಣ ಬಿಟ್ಟ ಮೇಲೆ ಕ್ವಾಲಿಟಿ ಡಲ್ ಆಗುತ್ತೆ ಅನ್ನೋದನ್ನು ಕೂಡ ಹೇಳಿದ್ರಿ. ಹಾಗಾಗಿ ಕ್ವಾಲಿಟಿ ಡಲ್ ಆಗುತ್ತಾ ಅಥವಾ ಸೀರೆ ಕ್ವಾಲಿಟಿ ಹಾಗೇ ಇರುತ್ತಾ, ಶೈನಿಂಗ್ ಎಲ್ಲ ಹಾಗೇ ಇರುತ್ತಾ ಅನ್ನೋದನ್ನು ಈ ವ್ಲಾಗಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈಗ ನಾನು ಪೂರ್ತಿ ಸೀರೆನ ಅದ್ರೊಳಗಡೆ ಅದ್ದಿದೆ, ಇವಾಗ ತೆಗಿತಾ ಇದ್ದೀನಿ ಸೀರೆನ. ಕೆಲವೊಬ್ಬರು ತಮ್ಮ ಸೀರೆಗಳನ್ನು ತೊಳೆಯುವಾಗ ತುಂಬ ಹಾರ್ಶ್ ಆಗಿರುವಂತಹ ಹಾರ್ಡ್ ಆಗಿರುವಂತಹ ಡಿಟರ್ಜೆಂಟು, ಸೋಪು ಎಲ್ಲ ಹಾಕಿ ತೊಳಿತೀರಾ. ಇದರಿಂದಾಗಿ ಸೀರೆಯ ಕ್ವಾಲಿಟಿ ಫುಲ್ಲು ಡ್ಯಾಮೇಜ್ ಆಗುತ್ತೆ. ಅದಕ್ಕಾಗಿಯೇ ಡ್ರೈ ವಾಶ್ ಎಲ್ಲ ಕೊಡ್ತಾರೆ. ಡ್ರೈ ವಾಶ್ ಕೊಡೋಕ್ಕಾಗಲ್ಲ ಅನ್ನೋರು ಈ ರೀತಿಯಾಗಿ ತಣ್ಣೀರಲ್ಲಿ ನೆನೆ ಇಡ್ದೇನೆ ಅದ್ದಿ ತೆಗಿಬೋದು. ಇದರಿಂದ ಸ್ಮೆಲ್ ಏನಾದ್ರು ಬೆವರು ಸ್ಮೆಲ್ಲು ಈ ಥರ ಏನಾದ್ರು ಇದ್ದರೆ ಸೊ ಹೋಗುತ್ತೆ ಅಂತ ಅಷ್ಟೇ. ನೋಡಿ, ಕಲರ್ ಬಿಟ್ಟಿದೆ. ಇದೇನು ನಾವು ಎಂತ ಅಯ್ಯೋ ಕಲರ್ ಬಿಡ್ತು ಅಂತ ಬೇಜಾರು ಮಾಡ್ಕೊಳ್ಳೋದು ಅಥವಾ ಆಶ್ಚರ್ಯ ಪಡುವಂತಹ ಮ್ಯಾಟರೇ ಅಲ್ಲ. ಯಾಕೆಂದರೆ ಸಾಮಾನ್ಯವಾಗಿ ಈ ಥರ ಸೀರೆಗಳು ಫಸ್ಟು ಸೆಕೆಂಡು ವಾಶ್ಗಳಲ್ಲೆಲ್ಲ ಕಲರ್ ಬಿಟ್ಟೇ ಬಿಡುತ್ತೆ. ಯಾಕೆಂದರೆ ಸೊ ಮ್ಯಾನುಫ್ಯಾಕ್ಚರ್ ಆಗಿ ಬಂದಿರುವಾಗ ಅಲ್ಲಿರುವಂತಹ ಡೈ ಏನಿರುತ್ತೆ ಅದು ಕಂಪ್ಲೀಟಾಗಿ ಇಟ್ಕೊಂಡಿರುತ್ತೆ ಸೀರೆಗೆಲ್ಲ. ಸೊ ಫಸ್ಟು ಸೆಕೆಂಡ್ ವಾಶಲ್ಲಿ ಈ ರೀತಿಯಾಗಿ ಸ್ವಲ್ಪ ಕಲರ್ ಹೋಗೋದು ಮಾಮೂಲಿನೇ. ಆದರೆ ತೊಳೆದ ಮೇಲೆ ಈ ರೀತಿಯಾಗಿ ತೊಳೆದ ಮೇಲೆ ಅದೇನಾದರೂ ಬಣ್ಣ ತುಂಬ ಬಿಟ್ಕೊಂಡಿದೆ, ಸೀರೆ ಕಲರ್ ಡಲ್ ಆಗಿದೆ, ಕ್ವಾಲಿಟಿ ಹೋಗಿದೆ ಅಂದರೆ ಆ ಸೀರೆ ಚೆನ್ನಾಗಿಲ್ಲ ಅಂತ. ಆದರೆ ಈ ಸೀರೆ ನೋಡಿ, ಸೊ ನಾನು ತೊಳೆದಾದ್ಮೇಲೆ ಇದನ್ನು ನೆರಳಲ್ಲಿ ಯಾವಾಗಲೂ ಅಷ್ಟೇ, ಯಾವುದೇ ಸೀರೆ ಬಟ್ಟೆ ತೊಳೆದಾಗ ನೆರಳಲ್ಲಿನೇ ಒಣಗಿಸ್ಬೇಕು. ತುಂಬ ಬಿಸಿಲಿಗೂ ಒಣಗಿಸ್ಬಾರ್ದು. ಇದರಿಂದನೂ ಆ ಬಟ್ಟೆ ಕ್ವಾಲಿಟಿ ಡಲ್ ಆಗುತ್ತೆ, ಡ್ಯಾಮೇಜ್ ಆಗುತ್ತೆ. ಈ ಸೀರೆನ ನೋಡಿ ನಾನು ತೊಳೆದು ಒಣಗಿಸಿದ್ದೀನಿ, ನೆರಳಲ್ಲೇ ಒಣಗಿಸಿದ್ದೀನಿ. ಒಂದು ಚೂರು ಕೂಡ ಇದರ ಕ್ವಾಲಿಟಿ ಡಲ್ ಆಗಿಲ್ಲ, ಶೇಡು ಡಲ್ ಆಗಿಲ್ಲ. ಅಷ್ಟೇ ಅಲ್ಲದೆ ಕೆಲವೊಬ್ರು ಹೇಳ್ತಾ ಇದ್ರಿ ಬಾರ್ಡರ್ ಕಲರ್ ಏನಿದೆ ಅದೆಲ್ಲ ಹೋಗುತ್ತೆ ಅಂತ. ಬಾರ್ಡರ್ ಕಲರು ಅಷ್ಟೇ ಒಂದು ಚೂರು ಕೂಡ ಶೇಡ್ ಆಗಿಲ್ಲ, ತುಂಬ ಚೆನ್ನಾಗಿಯೇ ಇದೆ ಸೀರೆ. ಸೊ ಒಂಚೂರು ಕ್ವಾಲಿಟಿ ಫಸ್ಟು ನಾನು ತೊಗೊಂಡಾಗ ಹೇಗಿತ್ತೋ ಹಾಗೇ ಇದೆ, ಚೆನ್ನಾಗಿದೆ. ನನಗೆ ಪ್ರೈಸು ಜಾಸ್ತಿ ಆಗಿದೆ ಅನ್ನೋದನ್ನು ಬಿಟ್ಟರೆ ಸೀರೆಯಲ್ಲಿ ಯಾವುದೇ ರೀತಿ ತಕರಾರಿಲ್ಲ. ಸೀರೆ ತುಂಬ ಸಾಫ್ಟ್ ಮತ್ತು ಸ್ಮೂತು. ಅಂದರೆ ನನಗೆ ಅವ್ರ ಕಡೆಯಿಂದ ಸೀರೆ ಬಂದಾಗ ಹೇಗಿತ್ತೋ ತೊಳೆದ ಮೇಲೂ ಕೂಡ ಅದೇ ರೀತಿಯಾಗಿದೆ. ಸೊ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ನನಗೆ. ನನಗೆ ನೀವೆಲ್ಲ ತೊಳೀರಿ, ಶೇಡ್ ಹೋಗುತ್ತೆ, ಕ್ವಾಲಿಟಿ ಹೋಗುತ್ತೆ ಅಂದಾಗ ಅದ್ರ ಬಗ್ಗೆ ಅನುಮಾನ ಇತ್ತು. ಹಾಗಾಗಿ ನಿಮ್ಮ ಅನುಮಾನ ಕೂಡ ಕ್ಲಿಯರ್ ಮಾಡೋಣ ಅಂತ ಹೇಳಿ ನಾನು ಮತ್ತೆ ಸೀರೆಯನ್ನು ತಣ್ಣೀರಲ್ಲಿ ಹಾಕಿ ಅದ್ದಿ ಅದು ಒಣಗಿದ ಮೇಲೆ ನಾನು ನಿಮಗೆ ತೋರಿಸ್ತಾ ಇರೋದು. ಇದು ಸಿಲ್ಕ್ ಸೀರೆಗಳೇ ಆಗಲಿ ಅಥವಾ ಯಾವುದೇ ಸೀರೆಗಳು ಕೆಲವೊಂದು ಬಣ್ಣಗಳನ್ನು ಬಿಡೋದು ಮಾಮೂಲಿ. ಆದರೆ ಬಣ್ಣಗಳನ್ನು ಬಿಟ್ಟ ಮೇಲೆ ಅದರ ಕ್ವಾಲಿಟಿ ಏನಾದರೂ ಕಡಿಮೆ ಆದರೆ ಆ ಸೀರೆ ಚೆನ್ನಾಗಿಲ್ಲ ಅಂತ ಅರ್ಥ. ಆದರೆ ಈ ಸೀರೆ ಯಾವುದೇ ರೀತಿ ಕ್ವಾಲಿಟಿನೂ ಕಡಿಮೆ ಆಗಲಿಲ್ಲ, ಶೇಡು ಡಲ್ ಆಗಿಲ್ಲ, ಮತ್ತು ಶೈನಿಂಗ್ ಅಂತೂ ಒಂದು ಚೂರು ಕೂಡ ಫೇಡ್ ಆಗಿಲ್ಲ. ಅದಷ್ಟೇ ಅಲ್ಲದೆ ಬಾರ್ಡರ್ ಏನಿದೆ ಅದು ಅಷ್ಟೇ ಇನ್ನೂ ಶೈನಿಂಗ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಈ ಸೀರೆ. ಶೈನಿಂಗ್ ಕೂಡ ಎಲ್ಲೂ ಹೋಗಿಲ್ಲ. ಸೊ ಹಾಗಾಗಿ ಕ್ವಾಲಿಟಿ ವೈಸ್ ಈ ಸೀರೆ ತುಂಬ ಚೆನ್ನಾಗಿದೆ. ನೋಡಿ, ಇಷ್ಟು ಸಣ್ಣದಾಗಿ ಈ ಸೀರೆನ ಮಡ್ಚ್ಬೋದು, ತುಂಬ ಲೈಟ್ ವೇಟ್ ಅನಿಸುತ್ತೆ. ಸೊ ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡಿದ್ರೆ ನಿಮಗೆ ಹೆವಿ ಅನಿಸಲ್ಲ, ತುಂಬ ಚೆನ್ನಾಗಿ ಕಂಫರ್ಟಬಲ್ ಆಗಿ ಇರುತ್ತೆ ಈ ಸೀರೆ ಅಂತಾನೆ ಹೇಳ್ಬೋದು. ಯಾರ್ಯಾರು ಕಮೆಂಟ್ ಮಾಡಿದ್ರಿ ಬಣ್ಣ ಹೋಗುತ್ತೆ ಅಂತ, ಹೌದು ಬಣ್ಣ ಹೋಯಿತು, ಆದರೆ ಕ್ವಾಲಿಟಿಯಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೀರೆ ಕ್ವಾಲಿಟಿ ಇಷ್ಟು ಚೆನ್ನಾಗಿದೆ ಅಂದರೆ ಬೈ ಮಾಡೋದಕ್ಕೆ ಭಯ ಬೇಡ. ಕೆಲವೊಬ್ರು ಹೇಳಿದ್ರೆ ಪ್ರೈಸ್ ಜಾಸ್ತಿ, ಕಲೆಕ್ಷನ್ ಸಖತ್ತಾಗಿದೆ ಅಂತ. ಹೌದು, ಕಲೆಕ್ಷನ್ಸ್ ಮಾತ್ರ ಇನ್ನೂ ಸೂಪರ್ ಆಗಿರುವಂತಹ ಕಲೆಕ್ಷನ್ಸ್ ಇದೆ. ಆರಾಮಾಗಿ ನೀವು ಯಾವುದೇ ಚಿಂತೆ ಇಲ್ಲದೆ ಬೈ ಮಾಡ್ಬೋದು. ಎಲ್ಲ ಡೌಟ್ಸು ಇಲ್ಲಿಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೊಂತೀನಿ.
ಓಕೆ, ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಹೊಸ ಒಂದು ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.